Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ಇನ್ನೊಂದು ಹೊಸ ಚಾನಲ್ ಗುರು devotional Talks, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಒಮ್ಮೆ ಚೆಕ್ ಮಾಡಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈಗ ತುಂಬ ವಿಶೇಷವಾಗಿ ಶ್ರಾವಣ ಶುಕ್ರವಾರ ಪ್ಲಸ್ ನಮಗೆ ವಾರಾಹಿ ದೇವಿಗೆ ಬಹಳ ಶಕ್ತಿದಾಯಕವಾದ ಪಂಚಮಿ ತಿಥಿ ಕೂಡ ಇದೆ. ಸುಮಾರು ಜನ ನಮಗೆ ಪ್ರಾಬ್ಲಮ್ಸ್ ಇದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಅದು ತೀರಿಸುವ ಒಂದು ಶಕ್ತಿ ಇರುವಂಥ ದಿನ ಅಂತ ಹೇಳ್ಬಹುದು. ಯಾಕಂದರೆ ವಾರಾಹಿ ದೇವಿಗೆ ನಾವು ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ರಾತ್ರಿ ಪೂಜೆ ಮಾಡ್ಕೊಳ್ಳೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ನಾವು ಎಲ್ಲ ದೇವ್ರಿಗೂ ಗೋಧೂಳಿ ಸಮಯದಲ್ಲೂ ಹಾಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಗಳನ್ನ ಮಾಡ್ಕೊಳ್ತೀವಿ. ವಾರಾಹಿ ದೇವಿಗೆ ಬಂದು ರಾತ್ರಿ ಮಾಡ್ಕೊಳ್ಳೋದು ಅಂದರೆ ತಂತ್ರಗಳನ್ನು ಮಾಡ್ಕೊಳ್ಳೋದು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ತಂತ್ರಗಳು ಮಾಡಿಕೊಂಡ್ರೂ ಅಷ್ಟೇ, ಅದೇ ಸಮಯಕ್ಕೆ ಆ ತಾಯಿಗೆ ಪೂಜೆ ಮಾಡೋದು ಕೂಡ ರಾತ್ರಿದೆ. ತುಂಬ ಶಕ್ತಿ ಇರೋದ್ರಿಂದ ಎಂಟು ಗಂಟೆಯ ಮೇಲೆ ನೀವು ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಯಾಕಂದರೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸಮಯ ರಾತ್ರಿಯೆಲ್ಲ ಇರುತ್ತೆ. ಅಂದರೆ ಹನ್ನೆರಡು ಗಂಟೆಯ ಒಳಗೂ ಕೂಡ ನೀವು ಈ ಪರಿಹಾರ ಮಾಡ್ಕೊಳ್ಬಹುದು. ಆದರೆ ಒಂದು ಹೋರೆ ಸಮಯ ಅಂತ ಇರುತ್ತೆ, ಶುಕ್ರ ಹೋರೆ ಸಮಯ. ಬೆಳಗ್ಗೆ ನಮಗೆ ಆರರಿಂದ ಏಳು ಗಂಟೆಯವರೆಗೂ, ಮಧ್ಯಾಹ್ನ ಒಂದರಿಂದ ಎರಡರವರೆಗೂ, ಹಾಗೆ ರಾತ್ರಿ ಬಂದು ನಮಗೆ ಎಂಟರಿಂದ ಒಂಬತ್ತರವರೆಗೂ ಇರುತ್ತೆ. ಈ ಸಮಯದಲ್ಲಿ ನೀವು ಮಾಡಿಕೊಂಡ್ರೂ ಕೂಡ ತುಂಬ ಶ್ರೇಯಸ್ಕರ. ಸಮಯ ನೋಡಿಲ್ಲ ನಾವು, ಮತ್ತು ವಿಡಿಯೋ ಆಗಲಿಲ್ಲ, ಏನು ಮಾಡೋದು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಪಂಚಮಿ ತಿಥಿಯ ಸಮಯ ನಮಗೆ ನಾಳೆ ಬೆಳಗ್ಗೆವರೆಗೂ ಇರೋದ್ರಿಂದ ಮಾಡ್ಕೊಳ್ಬಹುದು. ಈ ಪರಿಹಾರ ಯಾವ ಥರ ಮಾಡ್ಕೊಳ್ಳೋದು, ಇದಕ್ಕೆ ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಒಂದು ಬಹಳ ಶಕ್ತಿಯುತವಾದ ಪರಿಹಾರ. ಅದಕ್ಕೂ ಮುಂಚೆ ಇಲ್ಲಿ ಧನಲಕ್ಷ್ಮಿ ಅಂತಂದ್ಬಿಟ್ಟು, ಮ್ಯಾಮ್ ವಜ್ರಘೋಷ ಮಂತ್ರದಿಂದ ನನಗೆ ಬಹಳ ಒಳ್ಳೆಯದಾಗಿದೆ, ಮನಸ್ಸಿಗೆ ನೆಮ್ಮದಿ ದೊರೆತಿದೆ, thank you ma'am ಅಂತ ಹೇಳಿದ್ದಾರೆ. ವಜ್ರಘೋಷ ಮಂತ್ರ ಅಷ್ಟೇ ಅಲ್ಲ ಸ್ನೇಹಿತರೆ, ವಾರಾಹಿ ದೇವಿಯ ಮೂಲ ಮಂತ್ರಗಳು ಯಾರೆಲ್ಲ ಪಠಣೆ ಮಾಡಿರ್ತಾರೆ ನೋಡಿ, ಅವ್ರಿಗೆ ತುಂಬ ನೆಮ್ಮದಿ ಸಿಕ್ಕಿದೆ, ಅವರ ಕೋರಿಕೆಗಳು ನೆರವೇರಿದೆ ಎಷ್ಟೋ ಜನಕ್ಕೆ. ಆ ಥರ ನಿಮಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರನ ಈ ದಿನ ತಿಳಿಸ್ತಾ ಇರೋದು. ಅದು ಯಾವುದು ಅಲ್ಲ ಸ್ನೇಹಿತರೆ, ವಾರಾಹಿ ದೇವಿಯ ಹೆಸರು ಅಂದರೆ ಆ ತಾಯಿಯ ಒಂದು ಮೂಲ ಮಂತ್ರದ ಜೊತೆ ಸೇರಿ ಈ ಒಂದು ಹೆಸರನ್ನು ನೀವು ನಿಮ್ಮ ಮನೆಯ ಬಾಗಿಲ ಮೇಲೆ ಬರ್ಕೊಳ್ಳೋದು. ಯಾಕಂದರೆ ಈ ಹೆಸರನ್ನು ನಾವು ಬರ್ಕೊಂಡಾಗ ಆ ತಾಯಿನೇ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ಆ ದೇವಿಯ ಫೋಟೋ ಇಟ್ಕೊಂಡ್ರೆ ಕಷ್ಟ ಆಗುತ್ತೇನೋ, ನಮಗೆ ಭಯ ಅಂತೆಲ್ಲ ಅಂದ್ಕೊಳ್ತಾ ಇರ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಆ ತಾಯಿನ ನಾವು ಸಪ್ತ ಅಷ್ಟಮಾತೃಕೆಯರಲ್ಲಿ ಆ ತಾಯಿಗೆ ಐದನೇ ಸ್ಥಾನ ಇದೆ. ಊರುಗಳಲ್ಲಿ ಅಂದರೆ ನಮ್ಮ ಹಳ್ಳಿಗಳಲ್ಲಿ ನೀವು ಗ್ರಾಮ ದೇವತೆಗಳನ್ನ ನೋಡಿರ್ತೀರ. ಗ್ರಾಮ ದೇವತೆಗಳಲ್ಲೇ ಆ ತಾಯಿ ಒಬ್ಬರು. ಅದರಿಂದ ಭಯಪಡುವ ಅವಶ್ಯಕತೆ ಇಲ್ಲ. ಭೂಮಿಗೆ ಸಂಬಂಧಪಟ್ಟಂತೆ ಸಾಲ, ಆರೋಗ್ಯ ಸಮಸ್ಯೆ, ಬಹಳ ಮುಖ್ಯವಾಗಿ ನಮ್ಮ ಹಣಕಾಸಿನ ಸಮಸ್ಯೆ, ಈ ಕೋರ್ಟು ಕಚೇರಿಗಳಲ್ಲಿ ಜಮೀನುಗಳಲ್ಲಿ ಅಲೀತಾ ಇದ್ದರೆ ನಿಮಗೇನಾದರೂ ಆರೋಗ್ಯ ಸಮಸ್ಯೆ ಕಾಡಿ ಹಾಸ್ಪಿಟ್ಲಲ್ಲೆಲ್ಲ ನಾವು ನೋಡಿಸ್ಕೊಳ್ತಾ ಇದ್ದೀವಿ, ರಿಸಲ್ಟ್ ಚೆನ್ನಾಗಿ ಬರ್ತಾ ಇಲ್ಲ ಅನ್ನೋರು ಮೆಡಿಸನ್ ಜೊತೆ ನೀವು ಈ ಮಂತ್ರಗಳನ್ನು ಪಠಣೆ ಮಾಡೋದು ಬಹಳ ಸೂಕ್ತಕರ. ಮನೆಯ ಹೆಬ್ಬಾಗಿಲು ಅಂದರೆ ಸಿಂಹದ್ವಾರ ಅಂತ ನಾವೇನು ಹೇಳ್ತೀವಿ, ಆ ಸಿಂಹದ್ವಾರದ ಒಳಗೆ ನಾವು ಒಂದು ಒಳ್ಳೆಯದ್ದು ಕೆಟ್ಟದ್ದು, ಸಕಾರಾತ್ಮಕ ನಕಾರಾತ್ಮಕ ಅನ್ನೋದು ಎರಡೂ ಪ್ರವೇಶ ಆಗೋದು. ಅದರಿಂದ ಬಹಳ ಮುಖ್ಯವಾಗಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ಆ ತಾಯಿಯ ಶ್ರೀರಕ್ಷೆ ನಮ್ಮ ಮನೆಯ ಮೇಲೆ ಇರುತ್ತೆ ಸ್ನೇಹಿತರೆ. ಈ ಒಂದು ರೋಸ್ ವಾಟರ್ನೇ ನಾವು ಪನ್ನೀರು ಅಂತ ಕೂಡ ಕರಿತೀವಿ. ಅದರಿಂದ ನಿಮ್ಮ ಮನೆಯಲ್ಲಿ ರೋಸ್ ವಾಟರ್ ಇದ್ದರೆ ಕುಂಕುಮ ಕುಂಕುಮ ಅನ್ನೋದು ಬಹಳ ಶ್ರೇಯಸ್ಕರ. ಕೆಂಪು ಕಲ್ಲರಲ್ಲಿರುತ್ತೆ. ತಾಯಿಗೆ ಕೆಂಪು ಅನ್ನುವುದು ಬಹಳ ಪ್ರೀತಿಕರ. ಸ್ವಲ್ಪನೇ ತಗೊಳ್ಳಿ, ಒಂದು ಕಪ್ಪಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ರೋಸ್ ವಾಟರ್ ಇಲ್ಲಕ್ಕ ನಮಗೆ ಸದ್ಯಕ್ಕೆ ಏನು ಮಾಡೋದು ಅಂತಂದರೆ ನೀವು ಶುದ್ಧವಾದಂಥ ನೀರೇ ತಗೊಳ್ಬಹುದು, ತೊಂದರೆ ಏನೂ ಇಲ್ಲ. ಇಲ್ಲ ಅಂದರೆ ಹಾಲು, ಸ್ವಲ್ಪ ಹಾಲಿದ್ದರೆ ಮಿಕ್ಸ್ ಮಾಡ್ಕೊಳ್ಬಹುದು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಬಾಗಿಲಿಗೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಆ ಥರ ಇಯರ್ ಬಡ್ಸ್ ಆದರೂ ತಗೊಳ್ಳಿ, ಅಥವಾ ನಿಮ್ಮ ಬೆರಳ ಸಕ ಸಹಾಯದಿಂದ ಆದರೂ ನೀವು ಓಂ ಪಂಚಮಿಯೇ ನಮಃ ವಜ್ರಘೋಷಂ, ಓಂ ಪಂಚಮಿಯೇ ನಮಃ ವಜ್ರಘೋಷಂ ಎಂದು ಬರೆದುಬಿಟ್ಟು ನಿಮ್ಮ ಕಷ್ಟಗಳೇನಿರುತ್ತೆ ನೋಡಿ ಸ್ನೇಹಿತರೆ, ಆ ಕಷ್ಟಗಳನ್ನ ಒಮ್ಮೆ ಹೇಳಿಕೊಂಡು ಆ ತಾಯಿಯ ಪಾದದ ಮುಂದೆ ಹಾಕಿಬಿಡಿ. ಯಾಕಂದರೆ ನಾವೆಲ್ಲರೂ ಆ ತಾಯಿಯ ಮಕ್ಕಳು. ತಾಯಿ ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡಮ್ಮ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ. ಯಾಕಂದರೆ ಈ ಪಂಚಮಿ ತಿಥಿ ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ದಿನಗಳಲ್ಲಿ ಆ ತಾಯಿಗೆ ತುಂಬ ಶಕ್ತಿ ಇರೋದ್ರಿಂದ ಬೇಗ ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಈ ನೇಚರ್ ಅಂದರೆ ಪ್ರಕೃತಿಯಲ್ಲೂ ಕೂಡ ಗ್ರಹಗತಿಗಳಲ್ಲಿ ಕೂಡ ಆ ಒಂದು ಚೇಂಜಸ್ ಅನ್ನೋದು ಇರ್ತಾ ಇರುತ್ತೆ. ಅದು ನಮಗೆ ಗೊತ್ತಾಗಲ್ಲ ಆ ಬದಲಾವಣೆ ಅನ್ನೋದು ಸ್ನೇಹಿತರೆ. ಅದು ನಮ್ಮ ಮೇಲೆ ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಭಾವ ಬೀರಬೇಕು ಅಂದರೆ ನಮ್ಮ ಪ್ರಯತ್ನ ಕೂಡ ಇರಬೇಕು. ಆ ಪ್ರಯತ್ನನೇ ಈ ರೀತಿ ಮಾಡ್ಕೊಳ್ಳಿ. ಈ ನಾವು ಗೊತ್ತಿಲ್ಲದೆ ಸ್ನಾನ ಮಾಡಲಿಲ್ಲ ಅಥವಾ ಹಾಗೆ ಇದ್ದೀವಿ ಹೆಂಗೆ ಅಕ್ಕ ಅಂತಂದ್ರೂ ಕೈ ಕಾಲು ಮುಖ ತೊಳ್ಕೊಂಡು ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡ್ಕೊಳ್ಳಿ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.